ಹಾಯ್, ನಮಸ್ಕಾರ, welcome to TulajaVlogChannel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಹಾಗೆ ಸುಮ್ಮನೆ ಕೂತ್ಕೊಂಡಿದ್ದೆ, ಬಟ್ಟೆ ಸ್ವಲ್ಪ ಹೊಲಿಯಕ್ಕಿತ್ತು ಹೊಲ್ದೆ, ಹಾಗೆ ಕೆಲಸ ಇರಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ ಖಾಲಿ. ಹಾಗೆ ನಮ್ಮ ಹೇಳಿರೋದೊಂದು ಕತೆ ನೆನಪಾಯಿತು ನನಗೆ. ಆ ಕತೆ ತುಂಬಾ ಚೆನ್ನಾಗೈತಿ, ಹಂಗೆ ಮತ್ತು ತುಂಬ ಅದ್ರೊಳಗೆ ತಿಳ್ಕೊಳ್ಳೋದೈತಿ. ಅದನ್ನು ನಿಮ್ಮ ಜೊತೆಗೆ ಒಂದ್ಸತಿ ಶೇರ್ ಮಾಡ್ಕೋಬೇಕು ಅನಿಸ್ತು. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ನಮ್ಗೆ ಹೇಳ್ತಿದ್ರು, ಅದರಿಂದ ನಾವು ಅವಾಗ ಕತೆಯಾಗಿ ಕೇಳಿ ಖುಷಿಯಿಂದ ನಿದ್ದೆ ಮಾಡ್ತಿದ್ವಿ. ಆದ್ರೆ ಅದೇ ಕತಿನೇ ಇವತ್ತು ನಮ್ಗೆ ಜೀವನಕ್ಕೆ ಒಂದು ಅನುಭವ ಅನ್ನಂಗೆ ಆಗೈತಿ. ಪ್ರತಿ ಒಂದೊಂದು ನಮ್ಮ ಹೇಳಿರೋ ಕತೆಗಳನ್ನ ಒಂದು ಜೀವನಕ್ಕೆ ದಾರಿ ಅನ್ನೋ ಥರನೇ ಆಗೈತಿ. ನಿಜ ಹೇಳ್ಬೇಕಂದ್ರೆ ಅವತ್ತು ಕತಿಯಾಗಿ ಕೇಳಿದ್ದು ಇವತ್ತು ಜೀವನಕ್ಕೂ ಒಂದೊಂದಕ್ಕೂ ಒಂದೊಂದು ರೂಪ ಕೊಡಕತೈತಿ. ಹಾಗಾಗಿ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತಾ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮಗೆ ಅರ್ಥ ಆಗಿದ್ರೆ ಏನು ಅರ್ಥ ಆಯ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಫಸ್ಟೇ ಹೇಳ್ಬಿಡ್ತೀನಿ. ಆಮೇಲೆ ಅರ್ಥ ಆಗಿಲ್ಲ ಅಂದ್ರೆ ಅರ್ಥ ಆಗಿಲ್ಲ ಅಂತಾನೆ ಕಮೆಂಟ್ ಮಾಡಿ, ಪರವಾಗಿಲ್ಲ. ಆದರೆ ಸೂಪರು ನೈಸು ಇದೆಲ್ಲ ಹೇಳಲೇಬೇಡಿ, ಆಯಿತಾ? ಯಾಕಂದರೆ ಈ ಕಥೆಯಲ್ಲಿ ತುಂಬ ಅರ್ಥ ಮಾಡ್ಕೊಳ್ಳೋದಿದೆ, ಅದಕ್ಕೋಸ್ಕರ ಹೇಳ್ತೀನಿ. ನಿಮ್ಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಏನು ಅರ್ಥ ಅಂತ ಹೇಳ್ತೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಅರ್ಥ ಆಗಿದ್ರೆ ಏನು ಅರ್ಥ ಆಯಿತು ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅರ್ಥ ಆಗಿಲ್ಲ ಅಂದರೆ ಇಲ್ಲ ನಮ್ಗೆ ಅರ್ಥನೇ ಆಗಿಲ್ಲ ಅಂತ ಹೇಳ್ಬಿಡಿ, ನಾನು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ಅಷ್ಟೇ. ಯಾಕಂದರೆ ಒಂದು ಚೆನ್ನಾಗಿರೋದು ಒಂದು ಜೀವನಕ್ಕೆ ಅರ್ಥ ಮಾಡ್ಕೊಳ್ಳೋವಂಥ ಕಥೆನ ಅದನ್ನು ನೀಟಾಗಿ ಅರ್ಥ ಮಾಡ್ಕೊತೀರಾ ಇಲ್ಲ ಅಂತ ನನಗೆ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಕತೆಗಳಂದ ತಕ್ಷಣ ನನಗೆ ಅವಾಗ ಖುಷಿಯಾಗಿ ಕತೆಗಳನ್ನ ಕೇಳ್ತಾ ಇದೀವಿ, ಆ ಕತೆನ ಇವಾಗ ನೆನೆಸ್ಕೊಂಡಾಗ ಕಣ್ಣೀರು ಬರುತ್ತೆ ನನಗೆ, ಅದೇನಂತ ಗೊತ್ತಿಲ್ಲ. ಏನಪ್ಪ ಅಂತಂದರೆ ಇಬ್ಬರು ಗಂಡ ಹೆಂಡತಿ ಇರ್ತಾರೆ. ಇಬ್ಬರು ಗಂಡ ಹೆಂಡತಿಯ ಮದುವೆ ಆಗಿ ತುಂಬ ವರ್ಷನೇ ಆಗಿರುತ್ತೆ, ಒಂದು 12 ವರ್ಷ ಆಗಿರುತ್ತೆ. ಮಕ್ಕಳೇ ಆಗಿರಲ್ಲ. ಎಷ್ಟು ದೇವ್ರಿಗೆ ಹೋಗ್ತಾರೆ, ಆಮೇಲೆ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಎಲ್ಲ ಕಡೆ ಹೋಗಿ ತೋರಿಸಿ ಸಾಕಾಗಿ ಅವ್ರ ಊರಲ್ಲಿ ಇರೋ ಹನುಮಪ್ಪನ ಗುಡಿಗೆ ಹೋಗಿ ಅಲ್ಲೇ ಕೇಳ್ಕೊತಾರಂತ ನಮ್ಮವ್ವ ಹೇಳ್ತಾರೋ ಅಂತ ಕತೆ ಇದು, ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಅಲ್ಲಿ ಹೋಗಿ ಕೇಳ್ಕೊತಾರಂತ, ಹನುಮಪ್ಪ ನನಗೂ ಗಂಡಾಗಲಿ ಹೆಣ್ಣಾಗಲಿ ಒಟ್ಟು ಒಂದು ಕೂಸಾಗಲಿ ನನ್ನ ಜೀವ ನಿನಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಂಗಂದು ಅಂದ ಒಂದು ವರ್ಷಕ್ಕೆ ಮಗು ಆಕೈತೆ ಅಂತ. ಹೆಣ್ಣು ಮಗು ಭೂಮಿಗೆ ಬಿದ್ದ ತಕ್ಷಣವೇ ತಾಯಿ ಜೀವ ಹೋಗ್ತದಂತ. ಹೋದ್ಮೇಲೆ ತಂದೆ ಏನು ಮಾಡ್ತಾನಂತ, ಮಗಳನ್ನ ಬೆಳೆಸ್ತಾನ. ಎಷ್ಟು ಬೆಳೆಸ್ತಾನ ಅಂದ ತಿಂಗಳ, 2 ತಿಂಗಳ, 3 ತಿಂಗಳ, 6 ತಿಂಗಳ ಹಿಂಗೆ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹಂಗೆ ಒಂದು ವರ್ಷದ ಮಗಳಾದ್ಮೇಲೆ ಮಗಳ ತಂದೆ ಕೇಳ್ತಾಳ, ಎಲ್ಲಾರನ್ನೂ ತಾಯಿ ಥರ ನನ್ನ ತಾಯಿ ಎಲ್ಲದಳಪ್ಪ, ನನಗೆ ತಾಯಿ ಬೇಕು ಅಂತ. ನಾನು ಇಲ್ಲ ನಿಮ್ಮವ್ವ ಅಲ್ಲಿ ಹೋಗ್ಯಾಳ, ನಮ್ಮವ್ವ ಇಲ್ಲಿ ಹೋಗ್ಯಾಳ, ನಾಳೆ ಬರ್ತಾಳೆ ನಾಳೆ ಬರ್ತಾಳೆ, ಹಿಂಗೆ ಹೇಳ್ಕೊತ ಹೋದ್ನಂತ ಅವರಪ್ಪ. ಹಾಗೆ ಬೆಳೆದು 2 ವರ್ಷಕ್ಕೆ ಅದ್ಲಂತ ಮಗಳು, ಇಲ್ಲಪ್ಪ ನಂಗೆ ಇವತ್ತು ನಮ್ಮವ್ವ ಬೇಕಾ ಬೇಕು.
ನೀನು ಕರ್ಕೊಂಡೇ ಬರ್ಬೇಕು, ನಮ್ಮವ್ವ ಬೇಕು ಅಂತಂದಾಗ ತಂದೆ ಏನು ಮಾಡ್ತಾನಂತ, ಹೋಗಿ ಬೇರೆದಕ್ಕಿನ ಮದುವೆ ಮಾಡ್ಕೊಂಡು ಬರ್ತಾನಂತ. ಮದುವೆ ಮಾಡ್ಕೊಂಡು ಬಂದು ಈಕಿನ ನೋಡವ್ವ ನಿಮ್ಮವ್ವ ಅಂತಂದ್ರೆ ವಾ ಅಂತ ಹೋಗಿ ತಿಕ್ಕಿ ಹೊಡ್ಕೊಂತತ್ ಕೂಸ. ಕತಿನ ನಿಜವಾಗ್ಲೂ ಕಣ್ಣೀರು ಬರ್ತಾವೆ ಈ ಮಲ್ತಾಯಿ ಮಕ್ಳದ್ದು ಏನಾರು ಕೇಳ್ಬೇಕಂದ್ರೆ ನಂಗೆ. ಅಂತ ತಿಕ್ಕಿ ಹೊಡ್ಕೊನ ಜಾಡ್ಸಿ ಹೋಗೋದು ಬಿಟ್ಲಂತ ಕೂಸಿಗೆ, ಹೋಗ ನಾ ಯಾಕೆ ನಿಮ್ಮವ್ವ ಆಗಲಿ, ನಾನು ಈಗರ ಈ ಮನೆಗೆ ಬಂದೀನಿ, ನಾ ಯಾಕೆ ನಿಮ್ಮವ್ವ ಆಗಕ್ಕೆ ಹೋಗ್ತೀನಿ, ಬರಬೇಡ ನೀ ನನ್ನ ಸನ್ಯಾಕತ್ ಹೇಳಿ ಅನ್ನ. ಇಲ್ಲ ಹೇಳವ ನಿಮ್ಮವ್ವ ಸ್ವಲ್ಪ ಸಿಟಿನ ಕೇಳಿದಾಗ ಏನಾಗೋದಿಲ್ಲ ಅಂತೇಳಿ ಅಪ್ಪ ಮಗಳಿಗೆ ಸಮಾಧಾನ ಮಾಡಿ ಹೊರಗೆ ಹೋಗ್ತಾನಂತ. ಪ್ರತಿದಿನನೂ ಅದೇ ಥರ ಮಾಡ್ಕೊಂಡು ಬಂದ್ಲಂತ ಮಗಳನ್ನ, ಅದಕ್ಕೆ ಸೇರ್ತಾನೆ ಇರಲಿಲ್ಲ ಅಂತ. ಹಾಗೆ ಮಾಡ್ಕೊಂಡು ಬಂದ ಮಗಳು ಆಯಿತು, 2 ವರ್ಷ ಆಯ್ತು, 3 ವರ್ಷ ಆಯ್ತು, 4 ವರ್ಷ ಆಯ್ತು, 5 ವರ್ಷ ಆಯ್ತು, ಮಕ್ಳು ಬೆಳೀತಾಯಿತ್ತು. ಆಕಿಗೂ ಒಂದು ಮಗಳು ಐತಂತ. ಆಮೇಲೆ ಆಕಿನ ಮಗಳು ಹುಟ್ಟಿದ ಮೇಲೆ ಒಟ್ಟ ಈ ಹುಡುಗಿ ಊಟ ಸರಿಯಾಗಿ ಕೊಡೋದಿಲ್ಲ, ಆಮೇಲೆ ಸಾಲಿಗೆ ಕಳಿಸೋದಿಲ್ಲ. ಸಾಲಿಗೆ ಹೋಗ್ಬೇಕಂದ್ರೆ ನೀ ಯಾವ ಸಾಲಿಗೆ ಹೋಗ್ತಿ ಬಿಡು ಅಂತ ಹೇಳ್ಬಿಟ್ಟು ಬರೀ ದನಗಳಿದ್ದು ಅಂತ ಮನ್ಯಾಗ ಹೆಂಡಕ ಸೊಳ್ಯಾಕ ಹಚ್ಚೋದು, ದನ ಕಾಯಕ್ಕೆ ಹಚ್ಚೋದು, ಆಮೇಲೆ ಊಟನೇ ಕೊಡ್ತಿರ್ಲಿಲ್ಲ ಅಂತ ಸರಿಯಾಗಿ. ಒಂದು ತಂಗಳು ಮಂಗಳು ಊಟ ಈ ಥರದ್ದು ಊಟಗಳು ಕೊಡ್ತಿದ್ಲಂತ, ಅದನ್ನೇ ಬುತ್ತಿ ಕಟ್ಟಿ ಕಳಿಸ್ತಿರ್ಲಂತ. ಅದನ್ನ ಕೂಸು ಅದೇ ತಿಂದು ತಿಂದು ಅದೇ ರೂಢಿ ಮಾಡ್ಕೊಂಡು ಹಾಗೆ ಬೆಳೆದು ದನ ಕಾಯಕ್ಕೆ ಹೋಗ್ತಿತ್ತ. ಭಗವಂತ ಕೂಸಿನ ಮೇಲೆ ಕರುಣೆ ಬಂದು ಭಗವಂತ ಒಂದು ದಿವಸ ಏನು ಮಾಡ್ತಾನಂತ, ನಿನ್ಗೇನು ಬೇಕಾ ಬೇಡವಾ ಅಂತ. ನನಗೇನೂ ಬೇಡ, ನಮ್ಮವ್ವ ಬೇಕು ಅಂದಂತ. ನಿಮ್ಮವ್ವ ನಿನ್ಗೆ ಹೊಳ್ ಕೊಡಕ್ಕೆ ಬರ್ಲವ ಅಂತ ಹೇಳಿ ಒಂದು ಸೌತೆಕಾಯಿ ಬೀಜ ಕೊಟ್ಟು ಹೋದ್ನಂತ. ಇದು ಹೋಗಿ ನಿಮ್ಮವ್ವನ ಗೋರಿಯಲ್ಲಿ ಐತಲ್ಲ ಅಲ್ಲಿ ಚುಚ್ಚು, ಸೌತೆಕಾಯಿ ಅಥವಾ ನೀನು ಡೈಲಿ ಅದನ್ನೇ ತಿನ್ನೋ, ತಂಗಳು ಊಟ ತಿನ್ಬೇಡ ಅಂಥೇಳಿ. ಆಯ್ತು ಅಂತೇಳಿ ಆ ಕೂಸು ಏನು ಮಾಡ್ತಂತ, ಅದು ಸೌತೆಕಾಯಿ ಬೀಜ ಅಲ್ಲೇ ಹಾಕ್ಬಿಟ್ಟು ತಿಂತಿತ್ತತ್ತ. ಡೈಲಿ ಸೌತೆಕಾಯಿ ಆದಾಗೆಲ್ಲ ದಿನ ದನ ಕಾಯಕ್ಕೆ ಹೋದಾಗೆಲ್ಲ ಸೌತೆಕಾಯಿ ತಿಂತಿದ್ಲತ್ತ. ತಿಂದು ತಿಂದು ಹುಡುಗಿ ಭಾಳ ಚಂದಾಗಿತ್ತತ್ತ, ಗುಂಡಕ್ಕೆ ಬೆಳ್ಳಗೆ ಭಾಳ ಚಂದ ಅಲ್ಲಕತ್ತಿದ್ಲತ್ತ. ಆಮೇಲೆ ಮನ್ಯಾಗ ಮಲ್ತಾಯಿ ಹೊಟ್ಟೆ ಕಿಚ್ಚು ಬತ್ತತ್ತ. ಈಕಿನ ತಂಗಳು ಊಟ ಕೊಟ್ರು ಇಟ್ಟು ಚಂದ ಬೆಳಿಲಾಕತ್ತಾಳ, ಇಟ್ಟು ಚಂದ ಆಲಕತ್ತಾಳ ಅಂದ್ರೆ ಈಕಿ ಏನ ತಿನ್ನಾಕತ್ತಾಳ, ಹೊರಗೆ ಯಾರ ಏನೋ ಕೊಡಾಕತ್ತಾರ ಅಂತೇಳಿ ಆಕಿನ ಹಿಂಬಾಲಿಸಿ ಹೋದ್ರತ್ತ. ಹೋಗಿ ನೋಡಿದ್ರ ಆಕಿ ತಿನ್ನೋದು ನೋಡ್ಬಿಟ್ಟ ಇದು ತಿಂತ್ಯಾನಿ ಅಂತ ಹೇಳ್ಬಿಟ್ಟು ಅಕ್ಕಿನ ಕದ್ದಲೆ ಅವ್ರು ಏನು ಮಾಡಿದ್ರತ್ತ, ಅದ ಸೌತೆಕಾಯಿ ತಿನ್ನಕ್ಕೆ ಹೋದ್ರೆ ಕೈ ಇಸಾಯ್ತತ್ತ. ನನಗೆ ಹಿಂಗೆ ಮಾಡ್ತೈತೆ, ಬೆಳ್ಳಿನೇ ಕಿತ್ತು ಬಿಸಾಕ್ಬಿಟ್ಲತ್ತ ಮಲ್ತಾಯಿ. ಬೆಳ್ಳಿ ಕಿತ್ತಿ ಬಿಸಾಕಿದ್ಮೇಲೆ ಮರ್ದಿನ ಹೋಗುತ್ತಾನ ಬೆಳ್ಳಿ ಇರಲಿ ಅಂತ ಕೂಸು ಮಾತಾಡ್ಲಕತ್ತದ ಕುಂತ. ಭಗವಂತ ನೀನು ಕೊಟ್ಟಿದ್ದು ಉಳಿಲಿಲ್ಲಪ್ಪ ಅಂಥೇಳಿ. ಮತ್ತೆ ಒಂದು ಭಗವಂತ ಏನು ಮಾಡಿದಂತ ಒಂದು ಕೊಳಲು ಕೊಟ್ಟೋದ್ನಂತ, ಇದನ್ನ ಊದು ಆಕಳು ಬರ್ತೈತಿ, ಡೈಲಿ ನೀ ಆಕಳು ಹಾಲು ಕುಡಿ ಅಂತ ಹೇಳ್ಬಿಟ್ಟು. ಮತ್ತೆ ದಿನಾಲೂ ಅದೇ ಮಾಡಾಕತ್ಲಂತ. ಮತ್ತೆ ಏನೋ ಮಾಡಾಕತ್ತಾಳಂತ ಮತ್ತೆ ಮಲ್ತಾಗಿ ಡೌಟ್ ಬರ್ತೈತೆ ಆಕಿ. ಡೌಟ್ ಒಂದು ಹಿಂಬಾಲಿಸಿ ಮತ್ತೆ ಹೋಗಿ ನೋಡಿದಾಗ ಆಕಿ ಹೊಲ್ದಾಗ ಹೋದ್ಮೇಲೆ ಕೊಳಲು ಊದ್ಗಣೆ ಆಕಳು ಬಂದು ಬರ್ತಿತ್ತಂತ, ಆ ಹುಡುಗಿ ಹಾಲು ಕುಡಿತೈತಂತ. ಅದನ್ನು ನೋಡಿ ಒಂದು ದಿವಸ ಏನು ಮಾಡಿದ್ರತ್ತ, ಕೊಳಲಿಡೋ ಜಾಗ ನೋಡಿ ಅದನ್ನು ಊದಿದ್ರತ್ತ. ಅವರು ಒಂದು ದಿವಸ ತೊಗೊಂಡೋಗಿ ಆಕಳು ಬತ್ತಂತ, ಆದ್ರೆ ಹಾಲು ಕುಡಿಯೋಕೆ ಬಿಡ್ಲಿಲ್ಲ ಅಂತ ಜಾಡ್ಸಿ ಓದತ್ತತ್ತ. ಓದ ಮೇಲೆ ಏನು ಮಾಡಿದ್ರತ್ತ, ಆ ಕೊಳಲು ಇಡೋದ ಬೇಡ ಅಂತ ಒಲೆ ಹಾಕಿ ಸುಟ್ಬಿಟ್ರತ್ತ. ಸುಟ್ಟ ಮೇಲೆ ಹಿಂಗೆ ಮಾಡಿ ವಯಸ್ಸಿಗೆ ಬಂದಾಳ ಮಗಳು. ವಯಸ್ಸಿಗೆ ಬಂದ ಮೇಲೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ತನ್ನ ಮಗಳು ವಯಸ್ಸಿಗೆ ಬಂದಾಳ, ಈಕಿನ ಮಗಳು ವಯಸ್ಸಿಗೆ ಬಂದಾಳ. ಒಂದಿನ ಸಾಲಿ ರಜಾ ಇದ್ದಾಗ ಮಗಳಿಗೆ, ತನ್ನ ಸ್ವಂತ ಮಗಳಿಗೆ ಸಾಲಿ ರಜಾ ಇದ್ದಾಗ, ಇವ ನಾನು ಇವತ್ತು ಅಕ್ಕನ ಸಂಗಟ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಅಕ್ಕನ ಜೊತೆಗೆ ದನ ಕಾಯಕ್ಕೆ ಹೋದ್ಲತ್ತ.
ದನ ಕಾಯ್ಲಕ್ಕೆ ಹೋದಾಗ ಏನು ಮಾಡಿಲ್ಲತ್ತಕ್ಕಿ ತಂಗಿ, ಯಾಕೆ ನನಗೆ ಅವ್ವ ಬಿಸಿ ರೊಟ್ಟಿ ಮತ್ತು ತುಪ್ಪ ಅನ್ನ ಕಟ್ಟಾಳ, ನೀನು ಊಟ ಮಾಡು, ದಿನ ತಂಗಳದೇ ತಿಂತೀನಿ, ನಾನು ಇವತ್ತು ತಂಗಳು ಊಟ ತಿಂತೀನಿ, ನನಗೇನಾಗಲ್ಲ ಅಂತ ಹೇಳ್ಬಿಟ್ಟು ಅವತ್ತೇನು ಮಾಡಿದ್ಲತ್ತ, ತಂಗಳು ಊಟ ತಿಂದ್ಲತ್ತ. ಇಲ್ಲ, ಬಿಸಿ ಊಟ ಆಕಿ ಕೊಟ್ಲತ್ತ. ಬಿಸಿ ಊಟ ಆಕಿ ಕೊಟ್ರೆ ಆಕಿ ಏನು ಮಾಡಿದ್ಲತ್ತ, ಊಟ ಮಾಡಿದ್ಲತ್ತ, ಈಕಿ ತಂಗಳು ಊಟ ಬೇಡ ಅಂತ ಬಿಟ್ಲತ್ತ. ಬಿಟ್ಟು ಮನೆಗೆ ಬಂದು ಮತ್ತೆ ತಾಯಿ ಮನೆ ಚಾಡಿ ಹೇಳಿದ್ಲತ್ತ, ಈಕಿ ನಾನು ಊಟ ಕಸ್ಕೊಂಡು ತಿಂದಾಳ ಅಂತೇಳಿ. ಅವತ್ತು ಹೊಡಿ ಬಡಿ ಮಾಡಿ ಆ ಥರ ಮಾಡಿದ್ರಂತ ಮಗಳಿಗೆ. ಆದಮೇಲೆ ಮುಂದೆ ಹಿಂಗೆ ಆದ್ರೂ ನನ್ನ ಮಗಳು ಭಾಳ ಹೈರಾಣ ಆಗ್ತಾಳಂತ ಅಪ್ಪ ಮರ್ಗಾಕತ್ತಿದ್ದಂತ ಮನ್ಸಿನಾಗ. ಮುಂದೆ ಒಂದಿನ ಸಣ್ಣ ಮಗಳಿಗೆ ವರ ಬಂತತ್ ನೋಡಕ್ಕೆ. ವರ ಬಂದ್ಗಳನ್ನ ಮಗಳಿಗೆ ಅಲಂಕಾರ ಮಾಡಿ ಶೃಂಗಾರ ಮಾಡಿ ಕುಂದ್ರಿಸಿದ್ಲತ್ತ ಸಣ್ಣ ಮಗಳಿಗೆ. ದೊಡ್ಡ ಮಗಳು ಏನದ ಮಲ್ಮಗಳಲ್ಲಕ್ಕಿ ಹೆಣ್ಕಸ್ ಮಾಡಾಕ ದನ ಕಾಯಕ್ಕೆ ಹಚ್ಚಿದ್ರತ್ತ. ದನ ಕಾಯ್ಕೊಂಬಂದು ಹೆಣ್ಕಸ್ ಮಾಡಾಕತ್ತಿದ್ಲತ್ತ. ಹೆಣ್ಕಸ್ ಮಾಡೋ ಟೈಮ್ನಾಗ ಗಂಡಿನ ಕಡೆಯವ್ರು ನೋಡಕ್ಕೆ ಬಂದಿದ್ರತ್ತ. ನೋಡಕ್ಕೆ ಬಂದು ನೋಡಕ್ ಕೂತಿದ್ರತ್ತ. ಆಮೇಲೆ ಆ ಹುಡುಗಿ ಕರ್ಕೊಂಬಂದ್ರತ್ತ ಸಣ್ಣ ಮಗಳನ್ನ, ಈಕಿನ ನೋಡ್ರಿ ನನ್ನ ಮಗಳ ನೋಡಿ ಅಂತ ಹೇಳ್ಬಿಟ್ಟು. ಆಕಿ ನೋಡೋಕಿನ ಮೊದಲೇ ಈ ಹುಡುಗಿ ಮೆಚ್ಚಿಬಿಟ್ಟಿದ್ದಂತ ಹುಡುಗ, ನಾ ಮಾಡ್ಕೊಂಡ್ರೆ ಅದ ಹುಡುಗಿನ ಮಾಡ್ಕೋತೀನಿ, ಹೆಣ್ಕಸ್ ಬೆಳ್ಯಾಕತ್ತಲ್ಲ ಅಕ್ಕಿನ ಮಾಡ್ಕೋತೀನಿ, ಈಕಿನ ಒಲ್ಲೆ ಅಂದಂತ. ಸಾಲಿ ಕಲ್ತಕಿನ ಒಲ್ಲೆ ನಾನು, ಹೆಣ್ಕಸ್ ಮಾಡೋದ್ರಕ್ಕ ಆಕಿ ಭಾಳ ಲಕ್ಷಣವಾಗಿದ್ದಾಳೆ, ನಾನು ಅಕ್ಕಿನೇ ಮಾಡ್ಕೋತೀನಿ ಅಂತ ಅಂದಂತ. ಅವ ಹುಡುಗ ದೊಡ್ಡ ಶ್ರೀಮಂತ, ಎಂಥ ಶ್ರೀಮಂತನ ಮಗಳನ್ನ ಅಂಥ ಮಗನಿಗೆ ನಾನು ಕೊಡ್ಬೇಕು ನನ್ನ ಮಗಳನ್ನ ಅಂತ ತಾಯಿ ಆಶೆ ಮಾಡಿದ್ಲು. ಆದ್ರೆ ಭಗವಂತ ಏನು ಮಾಡಿದ, ಆ ಹುಡುಗಿನ ಅವನ ಜೊತೆಗೆ ಲಗ್ನ ಆಗೋ ಥರ ಮಾಡಿ ಆ ಹುಡುಗಿ ಏನು ಮಾಡ್ತಂತ, ಇಲ್ಲ ನಾನು ಮಾಡ್ಕೊಳ್ಳೋದಿಲ್ಲ ನಿಮ್ಗೆ, ನಮ್ಮ ತಂಗಿಗೆ ನೋಡಕ್ಕೆ ಬಂದಿರ ಅಕ್ಕಿನ ಮಾಡ್ಕೋರಿ, ನಾ ಮಾಡ್ಕೊಳ್ಳೋದಿಲ್ಲ ಅಂದ್ರೆ ಒಲ್ಲೆ ಅಂದ್ರೆ ಒಲ್ಲೆ ಅಂದ್ಲಂತ. ಅವ್ನು ಕೇಳಂತಿಲ್ಲ, ಮಾಡ್ಕೊಂಡು ನಿನ್ನ ಮಾಡ್ಕೊಳ್ಳೋದು, ನಾನು ಯಾರನ್ನೂ ಮಾಡ್ಕೊಳ್ಳಲ್ಲ ಅಂದಂತ. ಮತ್ತು ಅವ್ರ ಬಂದು ಹುಡುಗಿಗೆ ಒಪ್ಸಿದ್ನಂತ, ಯಾಕವ ನಿನ್ನ ಹಣೆ ಬರ್ ಕೂಡಿ ಬಂದೈತಿ, ಎಷ್ಟು ದಿನ ಕಷ್ಟ ಅನ್ಭವಿಸ್ತಿ, ಪರವಾಗಿಲ್ಲ ಮಾಡ್ಕೊಂಡು ಹೋಗು ಅಂತಂದ್ರೆ ತಂದೆ ಮಾತು ಕೇಳಿ ಒಪ್ಕೊಂಡು ಮಗಳ ಮದುವೆ ಮಾಡ್ಕೊಂಡ್ಲಂತ. ಕತೆ ಹೇಳಬೇಕಾದ್ರೆ ಸ್ವಲ್ಪ ದುಃಖ ಆಕೈತಿ ನನಗಂತೂ ಇದೆಲ್ಲ. ಒಪ್ಕೊಂಡು ಮದುವೆ ಮಾಡ್ಕೊಂಡು ಮಗಳ ಗಂಡ ಮನೆಗೆ ಹೋದ್ಲಂತ. ಭಾಳ ಖುಷಿಯಾಗಿದ್ಲತ್ತ, ಭಾಳ ಸಡಗರದಾಗಿದ್ಲತ್ತ. ನೋಡಿ ತಂದೆ ಖುಷಿ ಪಟ್ನಂತ. ಮಲ್ತಾಯಿ ಎಷ್ಟೇ ಕಷ್ಟ ಕೊಟ್ಟರು ಆ ಹುಡುಗಿ ಸುಖ ಐತಿ, ಕಷ್ಟ ಏನಾಗಿಲ್ಲ. ಆದರೆ ಈ ಕತೆ ಅನುಭವ ಏನಾಯಿತು ಅಂತ ನೀವು ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಇದೊಂದು ಸಣ್ಣ ಕತೆ, ಇದರಲ್ಲಿ ತುಂಬ ಇದು ಅರ್ಥ ಮಾಡ್ಕೊಳ್ಳೋದು. ದಯವಿಟ್ಟು ನಿಮ್ಗೆ ಅರ್ಥ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಇಲ್ಲಾಂದ್ರೆ ನಾನು ನಾಳೆ ವಿಡಿಯೋದ ಖಂಡಿತ ಇದ್ರ ಬಗ್ಗೆ ಏನು ಅಂತ ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಇಷ್ಟ ಆಗಿತ್ತು ನನಗೆ. ಯಾಕಂದ್ರೆ ಸುಮ್ಮನೆ ಕೂತಾಗ ನಮ್ಮ ಹೇಳಿರೋದೆಲ್ಲ ನೆನಪಾತದ ನನಗೆ. ಹಂಗೆ ಇದು ತುಂಬ ಅನುಭವದ ಒಂದು ಮಾತು ಅಂತ ಅನಿಸ್ತು, ಒಂದು ಕತೆ ಅನ್ನಿಸ್ತು. ಹಾಗಾಗಿ ಜೀವನಕ್ಕೆ ತುಂಬ ಬೇಕಾಗಿದ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಕತೆ ನಮ್ಮ ನಮ್ಗೆ ಯಾಕೆ ಹೇಳ್ತಿದ್ಲು ಅಂತಂದ್ರೆ, ನಮ್ಮ ಒಂದು ಪರದೇಸಿ ಆಕಿನ ಪಟ್ಟಿರೋಂಥ ಕಷ್ಟ ಭಾಳ ಹೇಳ್ಕೊಂಡಾಳ ಮುಂದೆ. ಆಕಿಂದ ಒಂದು ದೊಡ್ಡ ಕತೆ ಏಕಿತ್ ಹೇಳಿದ್ರೆ ಆಕಿನ ಕೇಳ್ಬಿಟ್ಟು ನಾನು ಆಕಿನ ಬಗ್ಗೆ ನಮ್ಮವನ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮವನ್ ಕೇಳ್ತೀನಿ, ಹೇಳಬೇಕೋ ಹೇಳಬಾರ್ದು ಅಂತ. ನಮ್ಮವ್ವ ಅಥವಾ ಹೇಳ್ಕೋರವ ಅಂತಂದ್ರೆ ಹೇಳ್ಕೊತೀನಿ, ಇಲ್ಲಾಂದ್ರೆ ನಮ್ಮವನ ಬೈಲಿಂದ ನಾನು ಊರಿಗೆ ಹೋದಾಗ ಅವ್ರ ಜೀವನ ಕತೆನ ಹೇಳ್ತೀನಿ. ಆಕಿಗೂ ಮಲ್ತಾ ಇದ್ಲ ನಮ್ಮವ್ವನು.
ಇದು ಹಂಗಂತ ನಮ್ಮ ಓನ್ ಕತೆ ಅನ್ಕೋಗ್ಬೇಡ್ರಿ, ನಮ್ಮ ಓನ್ ಕತೆ ಬೇರೆನೇ ಐತದು, ಅದಕ್ಕೋಸ್ಕರ ಹೇಳತ್ತೇನೆ. ಇದು ನಾವು ಸಣ್ಣವರಿದ್ದಾಗ ನಮ್ಮವ್ವ ನಮಗೆ ಹೇಳ್ತಾರಂತ ಕತಿ. ನಮ್ಮ ಓನ್ ಕತಿ ಕೇಳ್ಬಿಟ್ರೆ ನೀವು ಕೂತಲ್ಲೇ ಕಣ್ಣೀರು ಕಾವೇರಾಗಿ ಹರಿದು ಹೋಗ್ಬಿಡ್ತಾರೆ, ನಿಮ್ಗೆ ಅಷ್ಟು ಕಷ್ಟ ಅನುಭವಿಸ್ಯಾಳ. ಅದಕ್ಕಾಗಿ ಹೇಳ್ತಾ ಇರೋದು, ಜೀವನದಾಗ ತಿಳ್ಕೊಳ್ಳೋದು ತುಂಬ ಐತಿ. ಇದ್ರಾಗ ನೀವೇನು ತಿಳ್ಕೊಂಡ್ರಂತ ಖಂಡಿತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.